ಇದು ಕಳೆದ 2 ತಿಂಗಳಿಂದ ನಾನು ಮಾಡ್ತಾ ಇದ್ದೀನಿ ಮಾರ್ಕೆಟ್ ಅಲ್ಲಿ. ಹಮಾಲಿಗಳು, ಕೃಷಿ ಕಾರ್ಮಿಕರು, ರೈತರು ಇವರೆಲ್ಲ ಅನೇಕ ಜನ ಪಾಪ ದೂರದಿಂದ ಬರ್ತಾರೆ. ಅವ್ರ ಹೋಟ್ಲಿಗೆ ಹೋಗಿ ಹೇಳಿದ್ರು, ಇಂಟರ್ವ್ಯೂ ಮಾಡಿದಾಗ ಹಮಾಲಿಗಳು ಹೇಳಿದ್ರು, ನಾವು ಹೋಟ್ಲಿಗೆ ಹೋಗಿ ಅಲ್ಲಿ 70-80 ರೂಪಾಯಿ ಕೊಟ್ರೆ ಒಂದ್ ಪ್ಲೇಟ್ ಚಿತ್ರಾನ್ನ ಕೊಡ್ತಾರೆ, ಒಂದು ವಡೆ ಕೊಡ್ತಾರೆ. ಇಲ್ಲಿ ಹೊಟ್ಟೆ ತುಂಬಾ ಯಥೇಚ್ಛವಾಗಿ ತಿಂತೀವಿ, ಬಹಳ ತೃಪ್ತಿಯಾಗಿ. ನಾವು ಹೋಟ್ಲಿಗೆ ಅಷ್ಟು ದೂರ ಹೋಗೋ ಬಂದು ನೀವು ನಮ್ಮ ಮನೆ ಬಾಗಿಲಿಗೆ ತಂದು ಕೊಟ್ಟಾಗ ನಾವು ಇನ್ನೊಂದು 10 ಮೂಟೆ ಎತ್ತಾಕ್ಬಿಟ್ಟು ಇನ್ನೊಂದು 45 ರೂಪಾಯಿ ಸಂಪಾದನೆ ಮಾಡಕ್ಕೆ ಅನುಕೂಲ ಆಯ್ತು ಅಂತೇಳಿ. ಅದು ವಿಶೇಷವಾಗಿ ಬೈರೇಗೌಡರು ನನ್ನ ರಾಜಕೀಯದ ಮಾರ್ಗದರ್ಶಕರು, ಜನಸೇವೆ ಮಾರ್ಗದರ್ಶಕರು, ರೈತಪರ ಹೋರಾಟಗಾರರು, ಕೃಷಿ ಮಂತ್ರಿಗಳಾಗಿದ್ದಂತ ಮಹಾನುಭಾವರು. ಕಳೆದ 20 ವರ್ಷದಿಂದನೂ ನಾನು ಅವ್ರ ಹೆಸರಲ್ಲಿ ಪ್ರತಿ ವರ್ಷನೂ ಬೆಳಗ್ಗೆ ರೋಗಿಗಳಿಗೆ ಬ್ರೆಡ್ಡು, ಹಣ್ಣು, ಹಂಪ್ಲು ಎಲ್ಲ ವಿತರಣೆ ಮಾಡೋದು. ತಿರುಗಿ ಈ ಸಾರಿ ವಿಶೇಷವಾಗಿ ಇವತ್ತು ದಿನದ ಅವ್ರಿಗೆ ಸಮರ್ಪಣೆ ಮಾಡಿ ಅವ್ರ ಹೆಸರಲ್ಲಿ ಅನ್ನದಾನವನ್ನ ಏರ್ಪಡಿಸಿದ್ವಿ. ಇದು ನನಗೆ ಸಂತೋಷ ಆಗ್ತದೆ, ನನಗೆ ಹೆಮ್ಮೆ ಅನಿಸ್ತದೆ, ನನಗೆ ಹೆಮ್ಮೆ ಅನಿಸ್ತದೆ. ಜನ ತಿಂದು ಹೊಟ್ಟೆ ತುಂಬಾ ತಿಂದು ತೇಗಿ ನೀರ್ ಕುಡ್ದು, ಇಲ್ಲೇ ನೀರ್ ಕುಡ್ದು ಅವ್ರು ಖುಷಿ ಪಟ್ಟು ನಗೆ ಬಿಡಿ ಅನ್ನ ಒಳ್ಳೆ ಅನ್ನದಾನ ಮಾಡ್ತಾ ಇದ್ದೀನಿ ಅಂದ್ರೆ ಅದೇ ಸಾಕು ನಮ್ಗೆ. ಏನ್ ಹಾಕೊಂಡೋಗಲ್ಲ, ಬರೋ ಬೆತ್ಲೆ ಹೋಗೋ ಬೆತ್ಲೆ ಇದ್ ಮಾಡ್ತೀವಲ್ಲ. ಆ ಬಡವರು, ದೀನದಲಿತರು, ಭಿಕ್ಷುಕರು, ಅನ್ನಕ್ಕೆ ಅನೇಕ ಜನ ಹಮಾಲಿಗಳು, ಕೃಷಿ ಕಾರ್ಮಿಕರು, ಮೂಟೆ ಹೊರೋರು, ಈ ತರ ಅನೇಕ ಜನ ಪಾಪ ಇಲ್ಲಿ ಶ್ರಮಜೀವಿಗಳು, ಶ್ರಮ ಬರೀ 100 ರೂಪಾಯಿ ದಿನಕೂಲಿಗೆ ಶ್ರಮ ಪಟ್ಟು ಬೆವರು ಸುರಿಸುವಂತ ಜನ ತೃಪ್ತಿಯಾಗಿ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಅದೇ ನಮ್ಗೆ ಆನಂದ. ಅದು ಬೈರೇಗೌಡರ ಶಾಂತಿ ಸಿಗಲಿ. 20ನೇ ವರ್ಷದ ಪುಣ್ಯ ಸ್ಮರಣೆ ನಿರಂತರವಾಗಿ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ನಮ್ಮ ಉಸಿರಿರೋವರೆಗೂ ನಾವೇನು ಮಾಡ್ಕೊಂಡು ಹೋಗ್ತೀವಿ ಅವ್ರ ಹೆಸರಲ್ಲಿ. ಯಾಕಂದ್ರೆ ಅಟ್ಲೀಸ್ಟ್ ಈ ರೂಪದಲ್ಲಾದ್ರೂ ಅಂತ ಮಹಾನಾಯಕರನ್ನ ನಾವು ಸ್ಮರಣೆ ಮಾಡೋದು ನಮ್ಮ ಕರ್ತವ್ಯ. ಹಾಗಾಗಿ ಅಂತ ಬೈರೇಗೌಡರು ಸ್ಮರಣೆ ಮಾಡೋದು ನಮ್ಮ ಕರ್ತವ್ಯ.
ಸರ್,
ಗೊತ್ತಿಲ್ಲ, ಗೊತ್ತಿಲ್ಲದೆ ಇದ್ರೆ ನಿಧಾನವಾಗಿ ಖಾಲಿ ಆಯ್ತು. ಆದ್ರೆ ಆ ಟೇಸ್ಟು ಆ ಇದು ನಮ್ಮ ಯಲವಳ್ಳಿ ರಮೇಶಣ್ಣವ್ರ ಕುಟುಂಬ ಇನ್ನೂ ಚೆನ್ನಾಗಿರ್ಲಿ, ಆರೋಗ್ಯವಾಗಿರ್ಲಿ, ಭಾಗ್ಯವಂತರು ಸಾಕು, ಭಾಗ್ಯ ದೇವ್ರು ಕೊಟ್ಟಿದ್ದಾನೆ, ಆರೋಗ್ಯ ಕೊಡ್ಲಿ, ಅವ್ರಿಗೆ ಒಳ್ಳೆ ಅಧಿಕಾರ ಸಿಕ್ಲಿ ಅಂತೇಳಿ ಆಶಿಸ್ತೀವಿ. ಈಗ ನಮ್ಮ ಶ್ರೀ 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 ಬೈರೇಗೌಡರ ಜನ್ಮದಿನಾಚರಣೆ ಪ್ರಯುಕ್ತ 20ನೇ ವರ್ಷದ ಪುಣ್ಯ ಸ್ಮರಣೆ ಪ್ರಯುಕ್ತ ಈಗ ಅನ್ನದಾನ ಮಾಡ್ತಾ ಇದ್ದೀವಿ. ಅವರು ಬೈರೇಗೌಡರು ಅಂದ್ರೆ ನಾವು ಚಿಕ್ಕ ಚಿಕ್ಕ ಹುಡುಗರು, ನನ್ಗಿನ್ನೂ ಎಲೆಕ್ಷನ್ ಅಷ್ಟೊತ್ತಿಗೆ ಕೃಷಿ ಸಚಿವರಾಗಿದ್ರು. ಚಿಕ್ಕಬಳ್ಳಾಪುರದಲ್ಲಿ ಕೃಷಿ ಸಚಿವರಾಗಿದ್ದಾಗ ಔಷಧಿಗಳ ಅಂಗಡಿಗಳವರು ಬಾಗಿಲು ಮುಚ್ತಾ ಇದ್ರು, ಬಾಗಿಲು ಮುಚ್ಕೊಂಡು ಹೊರಟೋಗ್ಬಿಡು. ಯಾಕೆ ಅಂದ್ರೆ ಅವರು ನಮ್ಮ ರೈತರು ಚೆನ್ನಾಗಿರ್ಲಿ, ಗುಣಮಟ್ಟದ ಔಷಧಿಗಳು ಕೊಡಬೇಕು, ಬೀಜ ಕೊಡಬೇಕು, ಕಳಪೆ ಬೀಜ ಇರಬಾರ್ದು ಅನ್ನೋದು ಒಂದೇ ಧ್ಯೇಯ. ಅಂತ ಸಚಿವರು ಇನ್ನು ಮತ್ತೆ ಬರಲ್ಲ. ನಾವು ಅಂದ್ಕೊಂಡಿದ್ದ ಬಸ್ಸಿಗೆ ಇದುವರೆಗೂ ಬಂದಿಲ್ಲ, ಇನ್ನು ಬರ್ತಾರೋ ಇಲ್ಲ ಗೊತ್ತಿಲ್ಲ. ಅಂತ ಮನುಷ್ಯರ ಪುಣ್ಯ ಸ್ಮರಣೆ ಇವತ್ತು ಅನುಸರಿಸ್ಕೊಂಡು ನಮ್ಮ ರಮೇಶ್ ಅಣ್ಣವ್ರು ಯಾವಾಗಲೂ ಸದಾ ಸಿ ಬೈರೇಗೌಡ್ರನ್ನ ಅವ್ರನ್ನ ನೆನೆಸ್ಕೊಳ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೆ ಧನ್ಯವಾದ.
ಸರ್, ಈಗ ಮನೆ ಊಟದ ವ್ಯವಸ್ಥೆ ತರ ಇದೆ, ಮನೆ ಊಟದ ತರನೇ ಇವರಿಗೆ ಯಾವ ತರ ತಿಂದ್ರೆ ಯಾವ ತರ ಅಂತ ಹೇಳ್ತಾರೆ, ರಿಸಲ್ಟ್ ಯಾವ ತರ ಇರುತ್ತೆ ಅಂತ?
ರಿಸಲ್ಟ್ ಮನೆ ಊಟ ಅಲ್ಲ, ಮನೆ ಊಟಕ್ಕಿಂತ ಚೆನ್ನಾಗಿದೆ ಅಂದ್ರೆ ತಪ್ಪಾಗ್ಲಾರ್ದು.
ಕಾರಣ ಏನು ಅಂದ್ರೆ ನಮ್ಮ ರಮೇಶ್ ಅಣ್ಣವ್ರು ಹೇಳಿರೋದಿದೆ, ಅಪ್ಪ ನೀನು ಎಷ್ಟು ತಗೊಳ್ತೀಯೋ ಗೊತ್ತಿಲ್ಲ, ಗುಣಮಟ್ಟವಾಗಿ ಮಾಡಿ, ಗುಣಮಟ್ಟವಾಗಿರ್ಲಿ. ಯಾಕೆ ಅಂದ್ರೆ ಇಲ್ಲಿ ಬರುವಂತ ಕೂಲಿ ಕಾರ್ಮಿಕರು ಬೇರೆ ರಾಜ್ಯಗಳಿಂದ ಬರ್ತಾರೆ, ಅವ್ರು ಯಾರೋ ಒಂದು ಊಟ ಹಾಕ್ಬಿಟ್ರು ಅನ್ನೋ ಭಾವನೆ ಇರಬಾರ್ದು, ಒಂದೇ ಊಟ ಕೊಡ್ಬೇಕು, ಏನ್ ಮಾಡ್ದೆ ಊಟ ಕೊಡ್ಬೇಕು ಅಂತ ಹೇಳಿದೆ.
ಅಂದ್ರೆ ಸರ್, ಯಾವ ತರ ಜನಸಂಖ್ಯೆ ಜಾಸ್ತಿ ಆಗ್ತಿದೆ ಅಂತ ಸರ್?
ಜನಸಂಖ್ಯೆ ಮೊದಲನೇ ದಿನ ಅರ್ಧ ಭಾಗ, ಈಗ ಮುಕ್ಕಾಲು ಭಾಗ. ಈಗ ನಾವು ಕೊಡ್ಸಕ್ ಆಗ್ತಾ ಇಲ್ಲ, ನಮ್ಗೆ ಶಾರ್ಟೇಜ್ ಆಗ್ತಾ ಇದೆ. ಆ ರೀತಿ ಜನ ಸ್ಪಂದನೆ ತಿಳ್ಕೊಳ್ತಾರೆ. ದಿನ ಯಾರು ಕೇಳ್ತಾರೆ, ಇನ್ನ ಬರ್ಲಿಲ್ಲ ನಮ್ಮ ರಮೇಶಣ್ಣವ್ರ ಗಾಡಿ ಬರ್ಲಿಲ್ಲ, ನನ್ಗೆ ಕೇಳ್ತಾ ಇರ್ತಾರೆ, ಹಣ ಇನ್ನ ತಿಂಡಿ ಬರ್ಲಿಲ್ಲ, ತಿಂಡಿ ಬರ್ಲಿಲ್ಲ ಅಂತ ಕೇಳ್ತಾ ಇರ್ತಾರೆ. ಅದೆಲ್ಲ ಅವ್ರಿಗೆ ಆ ಸೇವೆಯನ್ನ ನಮ್ಮ ರಮೇಶಣ್ಣ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸುರೇಶ್ ಅಂತ, ಇಲ್ಲಿ APMC ದಲ್ಲಾಳಿ.